ಇವತ್ತು 10ನೇ ತಾರೀಕು ಸೆಪ್ಟೆಂಬರ್ 10. ನಮ್ಮ ಮಾವರ ಹೊಲದ್ದು ವಿಡಿಯೋ ನಿಮಗೆ ಹೇಳಿದ್ದೆ. ಒಂದು 3 ಮತ್ತು 4ನೇ ತಾರೀಕು ಇವರು ಸ್ಪ್ರೇ ಮಾಡಿದ್ದು ಲಾಸ್ಟು ಮೆರಿವೋನು, ಹಾಗೆ ಅದರ ಜೊತೆಗೆ ಟಾಟಾ ಸರ್ಪ್ಲಸ್ಸು ಮತ್ತು 13-0-45. ನೋಡಿ ಏನು ಚೇಂಜಸ್ ಕಾಣ್ತಾಯಿದೆ ಅಂತ ನೀವೇ ನೋಡಿ. ಅಲ್ಲಿಗೆ ಕಂಟ್ರೋಲ್ ಆಗಿದೆ ಎಲೆ ಚುಕ್ಕೆ ರೋಗ, Pyricularia ಏನೈತಲ್ಲ ಅಲ್ಲಿ ಕಂಟ್ರೋಲ್ ಆಗಿದೆ. ಹಳೆದೆಲ್ಲ ಸುಡ್ತಾ ಇದೆ ಕೆಳಗಿಂದು, ಹೊಸದಾಗಿ ಎಲೆಗಳು ಚಿಗುರನ್ನ ಹೊಡೆದಿದೆ. ಸೊ ಇವಾಗ ನಮಗೆ ಒಂದು ಧೈರ್ಯ ಏನಂತಂದರೆ, ನೆಕ್ಸ್ಟು ನಾವು ಕೊಡ್ತಕ್ಕಂಥ ಔಷಧಿಗಳನ್ನು ಇದು ತೊಗೊಳೋದಕ್ಕೆ ರೆಡಿ ಆಗ್ತಾಯಿದೆ ಅಂತ. ಸೊ ಹಾಗಾಗಿ ನಾನು ಇದಕ್ಕೆ ನಮ್ಮ ಅವರಿಗೆ ಗೊಬ್ಬರವನ್ನು ಕೊಡೋದಕ್ಕೆ ಹೇಳಿದ್ದೀನಿ. ಸೊ ಈ ಕಡೆ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಬಸ್ಟ್ ಆಗಿರ್ತಕ್ಕಂಥ ಏರಿಯಾ ಇತ್ತಿತ್ತು. ಲಾಸ್ಟ್ ಟೈಮೇ ನಿಮಗೆ ತೋರಿಸಿದ್ದೆ ನಾನು. ಸೊ ಇದರಲ್ಲೂ ಸಹ ಹೊಸ ಚಿಗುರುಗಳು ನಿಮಗೆ ಕಾಣಿಸ್ತದೆ. ಸೊ ಇಲ್ಲಿಂದ ನಾವು ಇನ್ನೂ ಒಂದು, ಇವಾಗ ಇದು 4 ತಿಂಗಳು ದಾಟಿದೆ. ಸೊ ಇನ್ನೊಂದು 15 ದಿವಸ ತಿಂಗಳೊಳಗೆ ಇನ್ನೂ ಒಂದೆರಡು ಸ್ಪ್ರೇಗಳು ಬೇಕಾಗುತ್ತೆ. ಒಂದು ಗೊಬ್ಬರದ ಸ್ಪ್ರೇ, ಇನ್ನೊಂದು Pyricularia ಕಂಟ್ರೋಲ್ ಮಾಡೋದಕ್ಕೆ. ಸೊ ಈ ಕಡೆ ಎಲ್ಲ ನೋಡಿ, ಫಸ್ಟು ನಮಗೆ ಅಟ್ಯಾಕ್ ಆಗಿದೆ ಈ ಸೈಡು, ಸಾರಿ. ಇದರಲ್ಲೂ ಸಹ ಆದಷ್ಟು ಹೊಸ ಚಿಗುರುಗಳು ಸಹ ಕಾಣ್ತಾ ಇದ್ದಾವೆ. ಡೆಡ್ ಆಗಿರೋದನ್ನೆಲ್ಲ ನಾವು ಜಾಸ್ತಿ ತಲೆಗೆಡಿಸ್ಕೊತಾ ಇಲ್ಲ, ಹೋಗಿರೋದು ಹೋಗಲಿ, ಉಳಿದಿರೋದ್ರ ಕಡೆ ತುಂಬ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀವಿ. ಯಾಕೆಂದರೆ ಗೆಡ್ಡೆ ಯಾವುದೇ ಕಾರಣಕ್ಕೂ ಹಾಳಾಗಿರೋದಿಲ್ಲ, ಬುಡದಲ್ಲಿರ್ತಕ್ಕಂಥ ಗೆಡ್ಡೆ ಯಾವುದೇ ಕಾರಣಕ್ಕೂ ನಮಗೆ ಫಾಲ್ಟ್ ಬರೋದಿಲ್ಲ. ನೋಡ್ತಾ ಇರ್ಬೋದು, ಗೆಡ್ಡೆಗಳೆಲ್ಲ ಚೆನ್ನಾಗೇ ಇರ್ತವೆ. ಸೊ ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಗ್ರೀನಿಶ್ ಆಗಿ ಉಳಿಸ್ಕೊಳೋದಕ್ಕೆ ನಾವು ಟ್ರೈ ಮಾಡ್ತಾಯಿದ್ದೀವಿ. ಇದರಲ್ಲಿ ಯಾವುದೇ ರೀತಿ ಮುಚ್ಚುಮರೆ ಇಲ್ಲ, ಏನಿದೆ ಹೇಗಿದೆ ಅದನ್ನೇ ತೋರಿಸ್ತಾ ಇರೋದು. ಅರ್ಜೆಂಟ್ ಮಾಡೋದಕ್ಕಾಗೋದಿಲ್ಲ ಈ ಒಂದು ಡಿಸೀಸಲ್ಲಿ, ಯಾಕಂತಂದರೆ ಇದು ಬರೋದಕ್ಕಿಂತ ಮುಂಚೆನೇ ಗ್ರೀನ್ ಇದ್ದಾಗೆ ನಾವು ಸ್ಪ್ರೇ ಕೊಡ್ಕೊತ ಬಂದರೆ ಅಟ್ಲೀಸ್ಟ್ ನಮಗೆ ಕಂಪ್ಲೀಟ್ ಗ್ರೀನಾಗಿ ಕಾಣಿಸ್ತಾ ಇತ್ತು. ಬಟ್ ಇವಾಗ ಏನಾಗಿದೆ ಅಂದರೆ, ಅವರು ಒಂದು ವಾರ ಲೇಟ್ ಮಾಡಿದರು, ಹಾಗಾಗಿ ಸ್ವಲ್ಪ ಇದರಲ್ಲಿ ಡಿಫೆಕ್ಟ್ಸ್ಗಳು ನಿಮಗೆ ಕಾಣ್ತದೆ. ಸೊ ಅದಕ್ಕೆ ಇನ್ನೊಂದು ಸ್ಪ್ರೇ ಹೊಡೆದ ಮೇಲೆ ಏನು ಡಿಫ್ರೆನ್ಸ್ ಬರುತ್ತೆ ಅಂತ ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ಇದಕ್ಕೆ ಏನು ಸ್ಪ್ರೇ ಕೊಡಬೇಕು ಅನ್ನೋದ್ರ ಬಗ್ಗೆ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇದು ನಾವು ಲಾಸ್ಟು ಮೆರಿವೋನು ಟಾಟಾ ಸರ್ಪ್ಲಸ್ಸು ಹಾಗೆ 13-0-45 ಮಹಾದನಿಂದು ಒಂದು ಗಮ್ ಹಾಕ್ಕೊಂಡು ಹೊಡೆದಿರೋದಷ್ಟೇ ಇದಕ್ಕೆ. ಸೊ ಅವತ್ತೇನಾದ್ರು ನಾವು ಇದನ್ನು ಸ್ಪ್ರೇ ಮಾಡಿದ ಹಾಗೆ ಬಿಟ್ಟಿದ್ರೆ ಇದ್ರದ್ದು ಎಫೆಕ್ಟಿವ್ನೆಸ್ ಇನ್ನೂ ಜಾಸ್ತಿ ಆಗಿಬಿಟ್ಟು ಇರೋದು ಕೂಡ ಹೋಗಿರೋದು ಇಷ್ಟರಲ್ಲಿ. ಸೊ ನೋಡಿ, ಈ ಕಡೆ ಎಲ್ಲ ಹೊಸ ಚಿಗುರುಗಳು ನಿಮಗೆ ಕಾಣಿಸ್ತದೆ. ಸೊ ಒಂದೇ ಸಲಿಗೆ ಒಂದೇ ಸ್ಪ್ರೇನೆಲ್ಲ ನಮಗೆ ಕಂಪ್ಲೀಟ್ ಕ್ಯೂರ್ ಆಗೋಕ್ಕಾಗೋದಿಲ್ಲ. ಇದು ಸ್ಟಾಪ್ ಮಾಡಿದ್ರೆ ಎಲ್ಲಿಗಿದೆ ಅಲ್ಲಿ ಸ್ಟಾಪ್ ಮಾಡಿದೆ, ಅದ್ರ ಮೇಲೆ ಮತ್ತೆ ಇದು ಜಾಸ್ತಿ ಸ್ಪ್ರೆಡ್ ಆಗದೆ ಇರೋ ಥರ ನೋಡ್ಕೊಂಡಿದೆ. ಸೊ ಇವಾಗ ನಾವು ಮತ್ತೆ ಇದರಲ್ಲಿ ಏನೇನು ಡಿಫಿಷಿಯನ್ಸಿ ಇದೆ ಅಂತ ಸ್ವಲ್ಪ ಫೈಂಡ್ ಔಟ್ ಮಾಡ್ಕೊಂಡ್ಬಿಟ್ಟು ಮುಂದೆ ಏನು ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಸ್ಪ್ರೇ ಕೊಡುವಾಗ ನಾನು ನಿಮಗೆ ಎಲ್ಲದನ್ನು ವಿವರವಾಗಿ ಹೇಳ್ತೀನಿ. ನೋಡಿ, ಈ ಕಡೆ ಎಲ್ಲ ಯಾವ ಥರ ಇದೆ ಅಂತ ಎಲೆಗಳು.
ಸೊ ನಮಗೆ ಕಂಪ್ಲೀಟ್ ಕ್ಯೂರ್ ಅನ್ನೋದು ಬರಬೇಕು ಅಂತಂದರೆ ನಾವು ಪ್ರಿಕಾಷನರಿ ಮೆಜರ್ಮೆಂಟಲ್ಲಿ ತೊಗೊಂಡ್ರೆ ಮಾತ್ರ ಆಗೋದು. ಬಂದ ಮೇಲೆ ಅನುಭವಿಸೋದಕ್ಕಿಂತ ಯಾರ್ಯಾರ್ದು ಇವಾಗ ಚೆನ್ನಾಗಿದೆ ಅವರು ಪ್ರತಿಯೊಂದು ವಾರಕ್ಕೊಂದ್ಸಲ ಸ್ಪ್ರೇ ಕೊಡ್ತಾಯಿರಿ. ಅಂದರೆ 8ರಿಂದ 10 ದಿವಸಕ್ಕೆ ಒಂದು ಮೆರಿವೋನ್ ಆಗಿರಲಿ ಅಥವಾ ನೇಟಿವ್ ಆಗಿರಲಿ, ಈ ಥರ ನೀವು ಕಾಂಬಿನೇಷನ್ಸ್ಗಳನ್ನು ಚೇಂಜ್ ಮಾಡಿಕೊಂಡು ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಗೊಬ್ಬರಗಳನ್ನು ಸಹ ನೀವು ಕೊಡಲೇಬೇಕಾಗತ್ತೆ. ಯಾಕೆಂದರೆ ಬರೀ ಔಷಧಿ ಹೊಡೆಯೋದ್ರಿಂದ ಯಾವುದೇ ನಮಗೆ ಲಾಭ ಇಲ್ಲ. ಗೊಬ್ಬರಗಳನ್ನು ಸಹ ಕೊಡುವಂತಹ ಸಮಯಕ್ಕೆ ತಕ್ಕಂತೆ ನಾವು ಗೊಬ್ಬರಗಳನ್ನು ಕೊಡಲೇಬೇಕು. ಸೊ ನೋಡಿ, ಓಕೆ, thank you.